ಇದೇ ರೀತಿ ತಾವೆಲ್ಲರೂ ತಮ್ಮ ಸಹಾಯ ಸಹಕಾರಗಳನ್ನು ನೀಡ್ತಾ ಬರ್ತಿದ್ದೀರಿ. ನಾವು ಪಿರಮಿಡ್ ಆಧ್ಯಾತ್ಮಿಕ ಧ್ಯಾನಾಲಯ ಪ್ರಾರಂಭ ಮಾಡಿ ಅಂದಾಜು ಸುಮಾರು ಎರಡು ವರ್ಷಗಳು ಆಗ್ತಾ ಬಂತು. ಎರಡು ವರ್ಷಗಳು ಹೇಗೆ ಹೋದವು, ಹೇಗೆ ಕಳೆದವು ಎಂಬುದೇ ನಮಗೆ ಅರ್ಥ ಆಗ್ತಾ ಇರಲಿಲ್ಲ. ಎಲ್ಲರೂ ಇದಕ್ಕೆ ತುಂಬ ಸಹಾಯ ಸಹಕಾರಗಳನ್ನು ನೀಡಿದ್ದೀರಿ. ಇದು ಸ್ಟಾರ್ಟ್ ಆದಾಗ ಆ್ಯಕ್ಚುಲಿ ಬರ್ಡನ್ನಾಗಿ ಏನೂ ಇರಲಿಲ್ಲ ಇದಕ್ಕೆ. ನಾವು ಇದನ್ನು ಒಂದು ತಂಡವಾಗಿ ರೂಪಿಸಿಕೊಂಡು ಇದರಿಂದ ಇದಕ್ಕೆ ಏನೇನು ಬೇಕು, ನಮ್ಮ ಧ್ಯಾನಿಗಳಿಗೆ ಬಂದಾಗ ಅವ್ರಿಗೇನು ಸೌಲಭ್ಯಗಳು ಬೇಕು, ಅವ್ರು ಎದಕ್ಕೂ ಕಡಿಮೆ ಮಾಡ್ಕೋಬಾರ್ದು ಅಂತ ತಿಳ್ಕೊಂಡು ಒಂದೊಂದೇ ಒಂದೊಂದೇ ಮೊದಲು ಆ್ಯಕ್ಚುಲಿ ಸ್ಟಾರ್ಟ್ ಆದಾಗ ಹತ್ತು ಇಪ್ಪತ್ತು ಮಂದಿ ಇದ್ವಿ. ಪ್ರತಿ ಮಂಗಳವಾರ ಈಗ ನಾವು ನೂರಿಂದ ನೂರ ಇಪ್ಪತ್ತು ಮಂದಿ ಸೇರ್ತಾ ಇದ್ದೀವಿ. ಎಲ್ರಿಗೂ ಊಟದ ವ್ಯವಸ್ಥೆ, ಊಟದ ತಟ್ಟೆ ಇರಲಿಲ್ಲ ಆ್ಯಕ್ಚುಲಿ. ಊಟದ ತಟ್ಟೆಗಳ ವ್ಯವಸ್ಥೆಯನ್ನು ಮಾಡ್ಕೊಂಡ್ವಿ. ಇದರಿಂದ ನಾಗರಾಜ್ ಸರ್ ನಮ್ಗೆ ತುಂಬ ಸಹಾಯ ಸಹಕಾರ ನೀಡಿದ್ದಾರೆ, ಸುಬ್ಬುಬಾಯ್ ಅವರು ಸಹಾಯ ಸಹಕಾರ ನೀಡಿದ್ದಾರೆ, ಕೃಪಾಸಾಗರ್ ಸರ್ ನಮಗೆ ಇದರಿಂದ ನಿಂತು ತಮ್ಮ ಸಪೋರ್ಟ್ ನೀಡಿದ್ದಾರೆ. ಇದೆಲ್ಲಕ್ಕೂ ಪಿ ಎಮ್ ಸಿ ಕನ್ನಡದವರು ನಮ್ಮ ಜೊತೆ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜೊತೆ ನಿಂತು ತಮ್ಮ ಸಹಾಯ ಸಹಕಾರ ನೀಡಿದ್ದಾರೆ. ಇದರಿಂದ ಎಲ್ಲರೂ ಕಟ್ಟಿಮನಿ ಸರ್ ಆಗಿರ್ಬೋದು, ನಾಗರಾಜ್ ಸರ್ ಆಗಿರ್ಬೋದು, ಆಮೇಲೆ ರತ್ನ ಮೇಡಮ್ ಆಗಿರ್ಬೋದು, ಉಷಾ ಮೇಡಮ್ ಆಗಿರ್ಬೋದು, ಒಂದು ತಂಡನೇ ಇದೆ ಇದಕ್ಕೆ. ಎಲ್ಲರೂ ತಾವು ಇದಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಹಂತ ಹಂತವಾಗಿ ನಾವು ಇಲ್ಲಿವರೆಗೆ ಬೆಳೆದು ನಿಂತಿದ್ದೀವಿ. ಆಮೇಲೆ ನಮ್ಮ ಪ್ರತಿ ವಾರ ನೂರು ನೂರ ಇಪ್ಪತ್ತು ಮಂದಿ ಬರ್ತಾ ಇರೋದ್ರಿಂದ ಕೂತ್ಕೊಳ್ಳಿಕ್ಕೆ ಕುರ್ಚಿ ಇರಲಿಲ್ಲ. ನಾವು ವಾರ ಹೊರಗಡೆಯಿಂದ ಕುರ್ಚಿ ಬಾಡಿಗೆ ತರ್ತಾ ಇದ್ವಿ. ಅದನ್ನು ಕೂಡ ನಮಗೆ ಆ ಕಷ್ಟಗಳನ್ನು ಅನುಭವಿಸಿದಾಗ ಮಂಜುನಾಥ್ ಸರ್ ಎ ಇ ಅವರು ಅವರು ತಮ್ಮ ಸಹಾಯ ಸಹಕಾರ ನೀಡಿದ್ದಾರೆ. ನಮ್ಮ ದಾನಿಗಳು ಆ್ಯಕ್ಚುಲಿ ಇದು ನಡೀತಾ ಬಂದಿರೋದೇ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ, ನೀವು ನೀಡ್ತಾ ಇರೋದು ಚಂದ ಹಣದಿಂದ. ಈ ತಿಂಗಳು ಆ್ಯಕ್ಚುಲಿ ನಮಗೆ ಸ್ವಲ್ಪ ಈ ಬಾಡಿಗೆ ಕೊಡೋದು ಸ್ವಲ್ಪ ತೊಂದರೆ ಆಗಿದೆ. ಯಾರಾದರೂ ಸ್ವಲ್ಪ ತಮ್ಮ ಮೆಂಬರ್ಶಿಪ್ ಅದು ಕೊಟ್ಟಿರಲಿಲ್ಲ, ದಯವಿಟ್ಟು ಮೆಂಬರ್ಶಿಪ್ ಕೊಡಬೇಕು. ತಾವು ಕೊಟ್ಟ ಮೆಂಬರ್ಶಿಪ್ ಹಣದಿಂದನೇ ಈ ಕಾರ್ಯಕ್ರಮಗಳೆಲ್ಲ ನಡೀತಾ ಇದ್ದಾವೆ. ತಾವು ಇದಕ್ಕೆ ಫೌಂಡೇಶನ್ನು, ತಾವು ತಮ್ಮ ಸಹಾಯ ಸಹಕಾರ ನೀಡಬೇಕು. ಆ್ಯಕ್ಚುಲಿ ನಮಗಿದು ಸ್ಪೀಕರು ಇರಲಿಲ್ಲ ಇದಕ್ಕೆ. ಮಂಜುನಾಥ್ ಸರ್ ಮತ್ತೊಂದು ಐದಾರು ಮಂದಿ ಎಲ್ಲರೂ ಕೂಡ್ಕೊಂಡು ಇದು ಇದು ಕೊಟ್ಟು ಸ್ಪೀಕರ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ತಮ್ಮ ಸಹಾಯ ಸಹಕಾರದಿಂದ ನಡೀತಾ ಇದೆ. ಇದೇ ಸಹಾಯ ಸಹಕಾರವನ್ನು ಮುಂದೂ ತಾವು ನೀಡಬೇಕು. ತಾವು ತಮ್ಮ ಸೇವೆಗಾಗಿ ನಾವು ಸದಾ ಕಟಿಬದ್ಧರಾಗಿರುತ್ತೇವೆ. ನಮ್ಮ ತಂಡ ನಿಮಗಾಗಿ ಏನು ಬೇಕು ಅದನ್ನೆಲ್ಲ ಒದಗಿಸ್ಕೊಳ್ಳಿಕ್ಕೆ ತಯಾರಿದ್ದೀವಿ. ತಾವು ಇದರ ಸದುಪಯೋಗ ಪಡಿಸ್ಕೊಂಡು ತಾವು ಬಂದು ತಮ್ಮ ಫ್ಯಾಮ್ಲಿನೂ ಕರ್ಕೊಂಬರ್ಬೇಕು. ಒಬ್ರಿದ್ದವ್ರು ಇಬ್ಬರು ಆಗ್ಬೇಕು, ಇಬ್ಬರಿದ್ದವ್ರು ನಾಲ್ಕು ಮಂದಿ ಆಗ್ಬೇಕು. ಅಂದಾಗ ನಾವು ಮಾಡ್ತಾ ಇರುವ ಸೇವೆ ನಮಗೆ ಅನುಕೂಲ ಆಗುತ್ತೆ. ಪತ್ರೀಜಿ ಗುರುಗಳ ಕನಸು ನನಸಾಗುತ್ತೆ. ಪತ್ರೀಜಿ ಗುರುಗಳದ್ದು ಕನಸು ಧ್ಯಾನ ಜಗತ್, ಸಾಕಾರ ಜಗತ್, ಪಿರಮಿಡ್ ಜಗತ್. ಪ್ರತಿಯೊಬ್ಬ ಮನುಷ್ಯನಿಗೂ ಧ್ಯಾನ ಸಿಗಬೇಕು, ಪ್ರತಿಯೊಬ್ಬ ಮನುಷ್ಯನು ಶಾಕಾಹಾರಿ ಆಗಬೇಕು, ಪ್ರತಿಯೊಂದು ಮನೆಯಲ್ಲಿ ಒಂದು ಪಿರಮಿಡ್ಗಳ ಇದಾಗಬೇಕು ಅನ್ನೋದು ಅವರ ಕನಸಿದೆ. ಅದು ನನಸಾಗಬೇಕಂತ ನಮ್ಮೆಲ್ಲರ ಬಯಕೆ ಇದೆ. ಕಾರಣ ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ತೀರಿ ಎಂದು ನಂಬಿ ತಮ್ಮಲ್ಲಿ ಒಂದು ಈ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಾಯ ಸಹಕಾರ ನೀಡಬೇಕು. ಇದೇ ರೀತಿ ತಾವು ಬಂದು ನಮಗೆ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೈ ಮುಗಿದು ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. Thank you.